ಸರ್, ಯತ್ನಾಳ್ ಅವರು ಒಂದು ಪತ್ರ ಬರೆದವರು, ಗ್ಯಾರಂಟಿಗಳಿಂದ ಆರ್ಥಿಕ ವಿಪತ್ತು ರಾಜ್ಯದಲ್ಲಿ ಮನೆ ಮಾಡಿದೆ, ಗ್ಯಾರಂಟಿಗಳನ್ನ ರದ್ದು ಮಾಡಿ ಅನ್ನುವಂಥ ನಿರ್ದೇಶನ ಕೇಂದ್ರದಿಂದ ಬರಲಿ ಅಂತ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದವರು ಸರ್.
ಬರಲಿ ಅವರು, ಆಮೇಲೆ ನೋಡೋಣ, ಪರಿಶೀಲನೆ ಮಾಡ್ತೀವಿ.
ಗ್ಯಾರಂಟಿ ವಿಪತ್ತು
ಯಾಕೆಂದರೆ ರಾಜ್ಯದ ಆಡಳಿತ ಮಾಡೋದಕ್ಕೆ ಜನ ನಮ್ಮನ್ನು ಆರಿಸಿದ್ದಾರೆ, ಅವರನ್ನು ಆರಿಸಿಲ್ಲ. ಅವರನ್ನು ಕೇಂದ್ರದಲ್ಲಿ ಆಡಳಿತ ಮಾಡಿ ಅಂತ ಅವ್ರಿಗೆ ಆರಿಸಿ ಅವಕಾಶ ಕೊಟ್ಟಿದ್ದಾರೆ. ಅವರು ಅಲ್ಲಿ ಆಡಳಿತ ಮಾಡ್ತಾರೆ, ನಾವು ಇಲ್ಲಿ ಆಡಳಿತ ಮಾಡ್ತೀವಿ.
ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಸರ್, ಆರ್ಥಿಕ ಮುಗ್ಗಟ್ಟು ಬಂದಿದೆ.
ನಮಗೆ ಅದು ಅವರ ಅಭಿಪ್ರಾಯ. ನಾವು ಆಡಳಿತ ಮಾಡೋರು, ನಾವು ಹೇಳಿಲ್ವಲ್ಲ. ನಾವು ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಜನಗಳಿಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಡಿದ್ದೇವೆ. ಮತ್ತು ಅದರ ಸಮಸ್ಯೆ ಬರ್ತದೆ ಅಂದಾಗ ಅದನ್ನು ಸಾಲ್ವ್ ಮಾಡೋದು ನಮ್ಮ ಜವಾಬ್ದಾರಿ. 58,000 ಕೋಟಿ ರೂಪಾಯಿ ನಾವೇನು ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತೀವಿ, ಅದರ ಸಾಧಕ ಬಾಧಕಗಳನ್ನು ನಾವೇ ಮಾಡ್ಕೊಳ್ತೇವೆ. ಅದ್ರ ಬಗ್ಗೆ ಅವರ ಅಭಿಪ್ರಾಯ, ಸಲಹೆ, ಸೂಚನೆ ನಮಗೇನು ಬೇಕಾಗಿಲ್ಲ.
ಆ ಥರ ನಿರ್ದೇಶನ ಕೊಡ್ಬೋದಾ ಸರ್ ಕೇಂದ್ರದಿಂದ?
ಅದಕ್ಕೆ ಹೇಳಿದ್ದು ನಾನು, ಕೊಡಲಿ ನೋಡೋಣ ಅಂತ.
ಹಾಂ ಸರ್.
ಅವ್ರು ಯಾವ ರೀತಿ ಏನು ಜನ ನಮ್ಮನ್ನು ಆರಿಸಿದ್ದಾರೆ ಇಲ್ಲಿ ಆಡಳಿತ ಮಾಡೋದಕ್ಕೆ, ಅವರನ್ನು ಆರಿಸಿಲ್ಲ ಅಂತ ಹೇಳಿದ್ದು ಅದಕ್ಕೇನೆ.
ಹಾಂ ಸರ್.
ಅದು ಅವರು ಆ ರೀತಿ ನಿರ್ದೇಶನ ಯಾವ ಯಾವ ಆಧಾರದ ಮೇಲೆ ಕೊಡ್ತಾರೆ.
ಇನ್ನೊಂದು ಸರ್, ಜೋಶಿ ಅವ್ರು ಹೇಳಿದ್ದಾರೆ ಸರ್, ಅಕ್ಕಿ ಕೊಡೋಕೆ ನಾವು ರೆಡಿ ಇದ್ದೇವೆ, ಅಕ್ಕಿ ತಗೊಳ್ಳೋಕ್ಕೆ ರಾಜ್ಯ ಸರ್ಕಾರದ ಬಳಿ ದುಡ್ಡೇ ಇಲ್ಲ.
ಕೊಡಲಿ, ಪತ್ರ ಬರೀಲಿ ನಾಳೆ ಪತ್ರ ಬರೀಲಿ ಮಾನ್ಯ ಜೋಶಿ ಅವರು, ಕೇಂದ್ರ ಸರ್ಕಾರ ನಾಳೆ ಪತ್ರ ಬರಲಿ, ಆಮೇಲೆ ನಾವು ಅದಕ್ಕೆ ಯಾವ ರೀತಿ ಸ್ಪಂದಿಸ್ತೇವೆ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಹಾಂ ಹಾಂ.
ಸರ್, ಕುಮಾರಸ್ವಾಮಿ ಅವರು ಒಂದು ಗಂಭೀರ ಆರೋಪ ಮಾಡೋರು ಮುಡಾ ಪ್ರಕರಣದಲ್ಲಿ. ಮುಡಾ ಪ್ರಕರಣ ಬಯಲಿಗೆ ಮಾಡಿದ್ದೆ ಯಾರು ಸಿಎಂ ಆಗ್ಬೇಕು ಅಂತ ಇಚ್ಛೆ ಪಡ್ತಾ ಇದ್ದಾರೋ ಅವರಿಂದಲೇ ಈ ಪ್ರಕರಣ ಬಯಲಿಗೆ ಬಂತು ಅಂತ DKಶಿ ಕಡೆ ಬೆರಳು ತೋರಿಸ್ತಾರೆ ಸರ್.
ಒಂದ್ ಕಡೆ ಮೂಡ ಹಗರಣ ಮುಚ್ಚಾಕ, ಹಗರಣ ಮುಚ್ಚಾಕಲು ರಾಜ್ಯ ಸರ್ಕಾರ ಹುನ್ನಾರ ನಡೆಸ್ತಾ ಇದೆ ಅಂತ ಹೇಳ್ತಾರೆ.
ಅದು ನನಗೆ ಗೊತ್ತಿಲ್ಲ. ಅದು ನಾವು ಯಾವುದನ್ನು ಮುಚ್ಚಾಕ ಹಾಕೋದಿಲ್ಲ. ನಮ್ಮ ಎಲ್ಲ ರೀತಿ ಎಲ್ಲ ತೆರೆದ ಪುಸ್ತಕ, ಅದರಲ್ಲಿ ಏನು ಮುಚ್ಚಾಕುವಂಥ ಅಗತ್ಯ ಇಲ್ಲ. ಮುಖ್ಯಮಂತ್ರಿಗಳು ಕ್ಲಾರಿಫಿಕೇಷನ್ ಮಾಡಿದ್ದಾರೆ, ಅದ್ರ ಬಗ್ಗೆ ಪದೇ ಪದೇ ನಾವು ಏನು ಹೇಳೋ ಅಂಥ ಅಗತ್ಯನೂ ಇಲ್ಲ. ಜೊತೆಗೆ ಕುಮಾರಸ್ವಾಮಿಯವರು ಹೇಳಿಕೆ ಕೊಡೋದ್ರ ಬಗ್ಗೆ ಕೂಡ ನನಗೆ ಯಾವ ಮಾಹಿತಿನೂ ಇಲ್ಲ.
ಈ ತನಿಖೆ ಮಾಡೋಕೆ ಏನಾದ್ರು SIT ಏನಾದ್ರು ರಚನೆ ಆಗುತ್ತಾ ಸರ್ ರಾಜ್ಯ ಸರ್ಕಾರದಿಂದ ಅಂತ?
ಇಲ್ಲ, ಅದಕ್ಕೇನು ಅಗತ್ಯನೇ ಇಲ್ಲ ಅಲ್ಲ, ಅದಕ್ಕೆ ಅಗತ್ಯನೇ ಇಲ್ಲ.
ಅವರು CBI ಅಂತಿದ್ದಾರೆ.
ಮುಖ್ಯಮಂತ್ರಿಗಳು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಅದರಿಂದ ಅದಕ್ಕೇನು ತನಿಖೆ ಮಾಡೋ ಅಗತ್ಯ ಏನಿದೆ?
ಹಾಂ ಸರ್. ಇನ್ನೊಂದು ಸರ್, Renukaswamy ಕೊಲೆ ಆಗಿ ಒಂದು ತಿಂಗಳಾಯಿತು ಸರ್.
ಏನು ಮಾಡ್ಬೇಕು ಅದಕ್ಕೆ?
ಅಲ್ಲ ಅಲ್ಲ, ತನಿಖೆ ಆಗಿ ತನಿಖೆ ಎಲ್ಲಿವರೆಗೂ ಬಂತು?
ಹಾಂ, ಅಲ್ಲ ರೀ, ಆರೋಪಿಗಳನ್ನ ಅರೆಸ್ಟ್ ಮಾಡಿ ಇವತ್ತು ಇದು ತನಿಖೆಗಳು ಎವಿಡೆನ್ಸ್ಗಳು ಕಲೆಕ್ಟ್ ಆಗ್ತಾ ಇದೆ. ಅದಾದಮೇಲೆ ಚಾರ್ಜ್ ಶೀಟು ಮಾಡ್ತಾರೆ.
ಹ್ಞೂ.
ಏನು ಫಾಸ್ಟ್ ಫಾರ್ವರ್ಡ್ ಮಾಡೋದಕ್ಕೆ ಮಾಧ್ಯಮದವರು ಹೇಳಿದ್ರೆ ಮಾಡೋಕ್ಕಾಗುತ್ತಾ? ಅದಕ್ಕೆ ಆದಂಥ ಪ್ರೊಸೀಜರಲ್ಲಿ ಇದು ಇದೆ, ಅದು ಸಫಿಷಿಯೆಂಟ್ ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಆನಂತರ ಚಾರ್ಜ್ ಶೀಟ್ ಮಾಡ್ತಾರೆ.
ಸರಿ ಸರ್.
ಇದರಲ್ಲಿ ನಾನು ಮೊದಲೇ ಹೇಳಿದ್ದೇನೆ, ಯಾರನ್ನು ರಕ್ಷಣೆ ಮಾಡುವಂಥ ಅಗತ್ಯನೂ ಇಲ್ಲ, ಮಾಡೋದೂ ಇಲ್ಲ.
ಸರ್, ಹೈಕಮಾಂಡಿನ ಒಂದು ಸಂದೇಶ ಬಂದಿದೆಯಾ CM DCM ಚರ್ಚೆಗೆ ಬಂದ್ ಮಾಡಿ ಚುನಾವಣೆಯತ್ತ ಆಡಳಿತದತ್ತ ಗಮನ ಕೊಡಿ ಅಂತ?
ಬಗ್ಗೆ ಚರ್ಚೆ ಮಾಡಬೇಡಿ ಅಂತ.
ನಾವೇ ಮೊನ್ನೆಯೆಲ್ಲ ನಾವು ಹೋಗಿದ್ವಪ್ಪ ಡೆಲ್ಲಿಗೆ. ನಾನು ಕೂಡ ಮುಖ್ಯಮಂತ್ರಿಗಳ ಜೊತೆಯಲ್ಲೂ ಹೋಗಿದ್ದೆ.
ಹ್ಞೂ.
ಮುಖ್ಯಮಂತ್ರಿಗಳಿದ್ದರು, ಉಪಮುಖ್ಯಮಂತ್ರಿಗಳಿದ್ದರು, ಯಾವ ಹೈಕಮಾಂಡ್ನವರು ಕೂಡ ನಮಗೆ ಆ ವಿಷಯಗಳನ್ನ ಏನು ಮಾತೇ ಆಡಲಿಲ್ಲ. ನಾವು ನಮಗೆ ಇನ್ನೂ ಶಬಾಷ್ಗಿರಿ ಕೊಟ್ಟು ಕಳಿಸಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ ಸರ್, ಇದು PSI ನೇಮಕದ್ದು ಏನಾಯಿತು ಅಂತ ಸರ್?
ಆದಷ್ಟು ಶೀಘ್ರವಾಗಿ ಅವರಿಗೆ ಆದೇಶಗಳನ್ನು ಕೊಡ್ತೇವೆ. ಯಾಕೆಂದರೆ ಅಲ್ಲಿ ಪ್ರೊಸೀಜರಲ್ಲಿ 3 ನೋಟಿಫಿಕೇಷನನ್ನು ಮಾಡಿದರು. ಅದ್ರ ಬಗ್ಗೆ ತಮ್ಗೆ ಗೊತ್ತಿದೆ ಅಲ್ಲ, ಕೋರ್ಟ್ನಲ್ಲಿ ಏನೆಲ್ಲ ನಡೀತು ಅನ್ನೋದು ಕೂಡ ತಮ್ಗೆ ಗೊತ್ತಿದೆ.
ಹಾಂ ಸರ್.
ಅದನ್ನು ರೀ ಎಕ್ಸಾಮ್ ಮಾಡಿ ಅಂತಿಮವಾಗಿ ಈಗಾಗಲೇ ಪಟ್ಟಿ ತಯಾರಾಗಿದೆ. ಅದ್ರ ಬಗ್ಗೆ ಒಂದಿಷ್ಟು ಕ್ಲಾರಿಫಿಕೇಷನನ್ನು DPRನವ್ರು ಕೇಳಿದ್ದಾರೆ. ಅದನ್ನು ಕೊಟ್ಟ ನಂತರ ಮಾಡ್ತೀವಿ.
Okay sir, thank you sir.